ಸಿಎಂ ಕುರ್ಚಿಯನ್ನೇ ಅಲ್ಲಾಡಿಸಿದ್ದ ಮುಡಾ ಸೈಟ್ ಹಗರಣದಲ್ಲಿ ಲೋಕಾಯುಕ್ತ ಗುಡ್ ನ್ಯೂಸ್ ಕೊಟ್ಟಿದೆ ಮುಖ್ಯಮಂತ್ರಿಗಳಿಗೆ. siddaramaiah ಹಾಗೂ ಕುಟುಂಬಕ್ಕೆ ಲೋಕಾವರದಿ ಕ್ಲೀನ್ ಚಿಟ್ ನೀಡಿದೆ. ಹಾಗಿದ್ರೆ ಇದಿಲ್ಲಿಗೆ ನಿಂತೋಯ್ತಾ ಅಥವಾ ಇನ್ನು ಮುಂದೆ ಕೂಡ ಇದೆಯಾ? ಬಿ ರಿಪೋರ್ಟ್ ಹಾಕಲಾಗತ್ತಾ? ಬನ್ನಿ, ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಮುಡಾ ಕೇಸ್ನಲ್ಲಿ siddaramaiahಗೆ ಗುಡ್ ನ್ಯೂಸ್. ಸಿಎಂ ಕುಟುಂಬಕ್ಕೆ ಕ್ಲೀನ್ ಚಿಟ್ ಕೊಟ್ಟ ಲೋಕಾಯುಕ್ತ. ಈ ಮುಡಾ CM Siddaramaiah ಅವರ ಮೂಡ್ ಆಫ್ ಮಾಡಿತ್ತು. ಹೋದಲ್ಲಿ ಬಂದಲ್ಲಿ ಈ ಅಕ್ರಮ ಸೈಟ್ ಕೇಸು ಒಂದು ರೀತಿ ಸಿಂಹ ಸ್ವಪ್ನವಾಗಿತ್ತು. ಆದರೆ ಈಗ ಈ ಮುಡಾ ಕೇಸ್ನಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದೆ. ಮುಡಾ ತನಿಖೆಗೆ ಇಳಿದಿದ್ದ ಲೋಕಾಯುಕ್ತ ಮುಡಾ ಅಧಿಕಾರಿಗಳ ಜನ್ಮ ಜಾಲಾಡಿತ್ತು. ಸೈಟ್ ಹಗರಣದ ಪಿನ್ ಟು ಪಿನ್ ಡೀಟೇಲ್ಸ್ ಪಡೆದು ಸಿದ್ಧಪಡಿಸಿದ್ದ ವರದಿಯನ್ನ ಕೊನೆಗೂ ಸಲ್ಲಿಕೆ ಮಾಡಿದೆ. ಲೋಕಾಯುಕ್ತ ವರದಿಯಲ್ಲಿ A1 CM Siddaramaiah, A2 ಪತ್ನಿ ಪಾರ್ವತಿ, A3 ಬಾಮೈದ ಮಲ್ಲಿಕಾರ್ಜುನ್, A4 ಜಮೀನು ಮಾಲೀಕ ದೇವರಾಜುಗೆ ಕ್ಲೀನ್ ಚಿಟ್ ನೀಡಲಾಗಿದೆ. ಇನ್ನು ನೋಟಿಸ್ನಲ್ಲಿ ಸಾಕಷ್ಟು ಸಾಕ್ಷ್ಯಾಧಾರಗಳ ಕೊರತೆ ಎಂದು ಹೇಳಿದ್ದು, ಎಲ್ಲ ಆರೋಪಿಗಳ ಆರೋಪಗಳು ಸಾಕ್ಷ್ಯಾಧಾರಗಳ ಕೊರತೆಯಿಂದ ಸಾಬೀತಾಗಿಲ್ಲ ಎಂದು ಹೇಳಿದೆ. ಅಲ್ಲದೆ ದೂರುದಾರ ಸ್ನೇಹಮಯಿ ಕೃಷ್ಣಗೂ ನೋಟಿಸ್ ನೀಡಿದ್ದು, ನೋಟಿಸ್ ತಲುಪಿದ ಒಂದು ವಾರದೊಳಗೆ ವಿರೋಧವಿದ್ದರೆ ನ್ಯಾಯಾಧೀಶರಿಗೆ ತಿಳಿಸಿ ಎಂದು ಹೇಳಲಾಗಿದೆ.
ಸರ್, ನಾ ಏನು 4 ಜನ ಆರೋಪಿ ಹಾಲಿ ಆರೋಪಿಗಳಿದ್ದಾರೆ. ಮೊದಲನೇ ಆರೋಪಿ siddaramaiah, ಎರಡನೇ ಆರೋಪಿ ಶ್ರೀಮತಿ ಪಾರ್ವತಿ, ಮೂರನೇ ಆರೋಪಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ, ನಾಲ್ಕನೇ ಆರೋಪಿ ದೇವರಾಜು. ಇವ್ರ ವಿರುದ್ಧ ನಾನು ಏನು ಆರೋಪ ಮಾಡಿದೆ ಅದಕ್ಕೆ ಪೂರಕವಾದ ಒಂದು ಯಾವುದೇ ಸಾಕ್ಷ್ಯಗಳ ಕೊರತೆ ಇದೆ ಅನ್ನೋ ಕಾರಣಕ್ಕೆ ಬಿ ಅಂತಿಮ ವರದಿ ಸಲ್ಲಿಸ್ತಾ ಇದ್ದೀವಿ. ನೀವು ಇದನ್ನು ನ್ಯಾಯಾಲಯದಲ್ಲಿ ಪರಿಶೀಲನೆ ಮಾಡ್ಬೋದು ಅಂತೇಳಿ ನನಗೆ ನೋಟಿಸನ್ನು ಕೊಟ್ಟಿದ್ದಾರೆ.
ಇನ್ನು ಈ ಕೇಸಿಗೆ ಸಂಬಂಧಿಸಿದಂತೆ ಕೇಸರಿ ಪಡೆ ಕಿಡಿಕಾರಿದ್ದು, ಇದು ಮುಡಾ ಕೇಸ್ನ ಮುಚ್ಚಿ ಹಾಕುವ ಷಡ್ಯಂತ್ರ ಎಂದು ಆರೋಪಿಸಿದೆ. ಯಾರು ಏನೇ ಹೇಳಲಿ, ಸದ್ಯಕ್ಕೆ ಸಿಎಂ ಹಾಗೂ ಸಿಎಂ ಫ್ಯಾಮಿಲಿ ಸೇಫ್ ಆಗಿದ್ದು siddaramaiahಗೆ ರಿಲೀಫ್ ಸಿಕ್ಕಿದೆ. ವಿನೋದ್ ಪಡುವಾರಳ್ಳಿ, Republic Kannada, Mysuru.
Okay, ಹಾಗಿದ್ರೆ ಕೆಲವು ಪ್ರಶ್ನೆಗಳಿದೆ. ಇಲ್ಲಿ ಮುಡಾದಲ್ಲಿ ಈ ಲೋಕ ಈಗ ಇಷ್ಟೆಲ್ಲ ಹೈಡ್ರಾಮಾ ಆಗುವ ಅಗತ್ಯ ಏನಿತ್ತು? ಈ ಇಷ್ಟೆಲ್ಲ ದುಡ್ಡು ಖರ್ಚಾಯ್ತಲ್ಲ, ಯಾರ್ದು? ಮುಡಾದಲ್ಲಿ ಅಕ್ರಮ ನಡೆದೇ ಇಲ್ಲ ಅಂತಂದಿದ್ರೆ ಇಲ್ಲಿ ತನಕ ಇಷ್ಟೆಲ್ಲ ಯಾಕೆ ಮಾಡಿದ್ರಿ? ಮುಡಾ ಉತ್ತರ ಕೊಡಬೇಕಲ್ಲ, ಮುಡಾದಲ್ಲಿ ಅಕ್ರಮ ನಡೆದೇ ಇಲ್ವಾಗಿದ್ರೆ. ನಂಬರ್ 1 ಪ್ರಶ್ನೆ. ಆಮೇಲೆ ನಾವೇ 1000 ಪುಟಗಳ ಸಾಕ್ಷ್ಯವನ್ನು ಕೊಟ್ಟಿದ್ವಿ, ವೈಟ್ನರ್ ಹಾಕಿದ ವಿಚಾರಗಳನ್ನು ಹೇಳಿದ್ವಿ, ಅದೇನು ಇಲ್ವಾಗಿದ್ರೆ. ಆಮೇಲೆ ಸೈಟ್ ವಾಪಸ್ ನೀಡಿದ್ದು ಯಾಕೆ ನೀವು ತಪ್ಪೇ ಮಾಡಿಲ್ಲ ಅಂತಂದರೆ ಅದು ಸಾಕ್ಷ್ಯ ಅಲ್ವಾ? ಜನಮಾನಸ ಕೇಳುವಂಥ ಪ್ರಶ್ನೆ ಇದು. siddaramaiah ಸೈಟ್ ವಾಪಸ್ ನೀಡಿದ್ಯಾಕೆ? ಸ್ನೇಹಮಯಿ ಪ್ರಶ್ನೆಗಳಿದೆಯಲ್ಲ, ಅದಕ್ಕೆ ಉತ್ತರ ಕೊಡುತ್ತಾ ಲೋಕಾಯುಕ್ತ ಉತ್ತರ ಕೊಡಬೇಕಲ್ಲ. ಈಗ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರಲ್ಲ.
ಬನ್ನಿ, ವಿನೋದ್ ಇದರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಎಸ್ ವಿನೋದ್, ಲೇಟೆಸ್ಟ್ ಅಪ್ಡೇಟ್ ಏನು, ಏನಾಗ್ತಿದೆ ಮೈಸೂರಲ್ಲಿ? ಈಗ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಡುತ್ತೆ, ಆಮೇಲೆ ನಾಳೆ ಬಿ ರಿಪೋರ್ಟ್ ಕೂಡ ಸಲ್ಲಿಸ್ಬೋದು. ಅಂದರೆ ನಾಳೆ ಅಂತಂದರೆ ಎಲ್ಲವೂ ಆದ ನಂತರ ಈಗಲೂ ಕೂಡ ಆತಂಕಕ್ಕೊಳಗಾಗುವಂಥದ್ದು ಇದೆಯಾ? CM followers ಏನು ಹೇಳ್ತಾರೆ, ಆಮೇಲೆ BJP followers ಏನು ಹೇಳ್ತಾರೆ?
ಜಯಪ್ರಕಾಶ್, ಈಗಾಗಲೇ ಏನು ಮುಡಾದಲ್ಲಿ ಸಿಎಂ ಪತ್ನಿ ಪಡೆದಂತಹ 14 ನಿವೇಶನಗಳ ಬಗ್ಗೆ ಈಗಾಗಲೇ ಸಿಎಂ ಅವರ ಪ್ರಭಾವ ಇದೆಯಾ ಇಲ್ವಾ ಇದರ ಬಗ್ಗೆ ತನಿಖೆಯನ್ನು ಮಾಡಬೇಕು ಅಂತೇಳಿ ನ್ಯಾಯಾಲಯ ಒಂದು ಆದೇಶವನ್ನು ಕೊಟ್ಟಿತ್ತು. ಲೋಕಾಯುಕ್ತದಲ್ಲಿ ತನಿಖೆ ನಡೀತಾ ಇತ್ತು. ತನಿಖೆಯ ವರದಿ ಕೂಡ ಈಗಾಗಲೇ ಸಿದ್ಧ ಕೊಡೋದಕ್ಕೆ ಈಗಾಗಲೇ ಲೋಕಾಯುಕ್ತ ಕೂಡ ಸಿದ್ಧಪಡಿಸ್ಕೊಳ್ತಾ ಇದ್ದಾರೆ. ಈ ಮಧ್ಯೆ ಒಂದು ನೋಟಿಸ್ ಎಲ್ಲ ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ನಾಲ್ವರು ಆರೋಪಿಗಳೇನಿದ್ದಾರೆ, CM Siddaramaiah, CM ಪತ್ನಿ ಪಾರ್ವತಿ, ಅವರ ಬಾಮೈದ ಮಲ್ಲಿಕಾರ್ಜುನ ಮತ್ತು A4 ಆರೋಪಿ, ಇವರ ಪಾತ್ರಗಳು ಇಲ್ಲಿ ಅವರ ಪ್ರಭಾವ ಇಲ್ಲ ಅನ್ನುವಂಥದ್ದಕ್ಕೆ ಬಹಳ ಸ್ಪಷ್ಟವಾಗಿ ಒಂದು ಬಿ ರಿಪೋರ್ಟ್ ಅನ್ನು ಹಾಕಿದ್ದೀವಿ ಅಂತೇಳಿ ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರಿಗೆ ಒಂದು ವಾರಗಳ ಕಾಲಾವಕಾಶವನ್ನು ಕೊಟ್ಟು ಏನೋ ತಕರಾರು ಅರ್ಜಿ ಸಲ್ಲಿಸೋದಕ್ಕೂ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಈಗಾಗಲೇ ಎಕ್ಸ್ಪೆಕ್ಟೆಡ್ ರಿಪೋರ್ಟ್ ಅಂತೂ ಈಗಾಗಲೇ ಕೊಟ್ಟಿರುವಂಥದ್ದು ಸಿಎಂ ಈ ಒಂದು ಪ್ರಕರಣದಲ್ಲಿ ಯಾವುದೇ ರೀತಿಯಾದಂತಹ ಪ್ರಭಾವವನ್ನು ಬೀರಿಲ್ಲ ಅಂತೇಳಿ. ಈಗಾಗಲೇ ಕಾಂಗ್ರೆಸ್ನ ವಕ್ತಾರರಾದ ಎಂ ಲಕ್ಷ್ಮಣಕುಮಾರ್ ಸತ್ಯಮಯ ಜಯತೆ ಅಂತೇಳಿ ಒಂದು ಪ್ಲಕಾರ್ಡ್ ಅನ್ನು ಹಿಡ್ಕೊಂಡು ಕೂಡ ಸಾಕಷ್ಟು ಸಂಭ್ರಮದಲ್ಲಿದ್ದಾರೆ. ಇನ್ನು ಬಿಜೆಪಿಯ ನಾಯಕರುಗಳು ಕೂಡ ಈ ಒಂದು ಪ್ರಕರಣದ ಬಗ್ಗೆ ಇನ್ನೂ ಕೂಡ ನಾವು ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಬಾಯಿ ಮಾತಿಗೆ ಹೇಳ್ತಾ ಇದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಈ ಪ್ರಕರಣ ಯಾವ ರೀತಿ ಹೋಗಿ ಸಾಗುತ್ತೆ ಅನ್ನೋದು ಕೂಡ ಈಗ ಸಾಕಷ್ಟು ಕುತೂಹಲ. ಮತ್ತೊಂದು ಕಡೆ ಸ್ನೇಹಮಯಿ ಕೃಷ್ಣ ಅವರು ಕೂಡ ನಾನು CM Siddaramaiah ಅವರನ್ನ ಜೈಲಿಗೆ ಕಳಿಸೇ ಕಳಿಸ್ತೇನೆ, ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಸಾಕ್ಷ್ಯಗಳೆಲ್ಲ ಬಳಿ ಇವೆ, ಸಾಕಷ್ಟು ಸಾಕ್ಷ್ಯಗಳನ್ನು ಕೊಟ್ಟಿದ್ದೇನೆ, ಆದರೂ ಕೂಡ ಲೋಕಾಯುಕ್ತ ಸಂಸ್ಥೆ ಈಗ ಬಿ ರಿಪೋರ್ಟ್ ಅನ್ನು ಕೊಟ್ಟಿರುವಂತದ್ದು, ಅದರಲ್ಲೂ ಕೂಡ ಇನ್ನೂ ಕೂಡ ತನಿಖೆ ನಡೆಯುವಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ರಿಪೋರ್ಟ್ ಅನ್ನು ಕೊಟ್ಟಿರುವ ಬಗ್ಗೆ ನಾನು ಕಾನೂನು ಹೋರಾಟವನ್ನು ಮುಂದುವರಿಸ್ತೇನೆ, ಅವರಿಗೆ ಶಿಕ್ಷೆಯನ್ನು ಕೊಡಿಸೇ ಕೊಡಿಸ್ತೇನೆ ಅನ್ನುವಂತಹ ನಂಬಿಕೆಯನ್ನ ಇಲ್ಲೂ ಕೂಡ ಇಟ್ಕೊಂಡಿದ್ದಾರೆ. ಇಲ್ಲೂ ಒಂದು ಕಡೆ ಆದ್ರೆ ಇನ್ನು 50-50 ಅನುಪಾತದಲ್ಲಿ ಆಗಿರುವಂತಹ ಹಗರಣದ ಬಗ್ಗೆ ಇಲ್ಲೂ ಕೂಡ ಸಾಕಷ್ಟು ತನಿಖೆ ಆಗಬೇಕು ಅಂತೇಳಿ ಲೋಕಾಯುಕ್ತ ವರದಿಯಲ್ಲಿ ಉಲ್ಲೇಖ ಮಾಡಿರೋ ಕಾರಣಕ್ಕಾಗಿ 50-50 ಅನುಪಾತದಲ್ಲಿ ಯಾರೆಲ್ಲ ಸೈಟ್ಗಳು ತೆಗೆದುಕೊಂಡಿದ್ದಾರೆ ಅವರು ಕೂಡ ಸಾಕಷ್ಟು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆಯಾ ಇಲ್ವಾ ಈ ಪ್ರಕರಣವನ್ನು ನೋಡ್ತಾ ಇದ್ರೆ ಯಾರಿಗೂ ಕೂಡ ಏನು ಆಗೋದಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಜಯಪ್ರಕಾಶ್.
Thank you. No CM ಫ್ಯಾಮಿಲಿಗೆ ಲೋಕ ಕ್ಲೀನ್ ಚಿಟ್ ಕೊಟ್ಟಿದೆ, ವರದಿಯಲ್ಲಿ ಎಲ್ಲವನ್ನು ತಿರುಚಲಾಗಿದೆ, ಎಲ್ಲ ಆರೋಪಗಳಿಗೆ ನನ್ನ ಬಳಿ ಸಾಕ್ಷಿ ಇದೆ ಅಂತ ಹೇಳಿ ದೂರುದಾರ ಸ್ನೇಹಮಯಿ ಕೃಷ್ಣ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕೋರ್ಟ್ನಲ್ಲಿ ತಕರಾರು ಅರ್ಜಿ ಸಲ್ಲಿಸ್ತೇನೆ. ರಿಪಬ್ಲಿಕ್ ಕನ್ನಡದಲ್ಲಿ ಸ್ನೇಹಮಯಿ ಕೃಷ್ಣ ಎಕ್ಸ್ಕ್ಲೂಸಿವ್ ಮಾತು. ಇವರು CBIಗೆ ಹೋಗಬೇಕು ಅಂತ ಕೂಡ ಹೋಗಿದ್ರು, CBIಗೆ ಹೋಗ್ಲಿಕ್ಕಾಗಲಿಲ್ಲ, ಈಗ ತಿರುಚಲಾಗಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಆಮೇಲೆ CBIಗೆ ಹೋದರೂ ಕೂಡ ಸುಪ್ರೀಂ ಕೋರ್ಟ್ಗೆ ಹೋಗೋದಿಲ್ಲ ಅಂತ ಕೂಡ ಹೇಳಿದರು. ಬನ್ನಿ, ಇವರನ್ನು ಮಾತಾಡಿಸುವಂಥ ಪ್ರಯತ್ನ Republic Kannada ಮಾಡಿದೆ. ಏನು ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
ಸಿಎಂ ವಿರುದ್ಧ ತನಿಖೆ ನಡೆಸಿದಂತಹ ಲೋಕಾಯುಕ್ತದಲ್ಲಿ ಕೂಡ ಇವತ್ತು ಅವರ ಏನು ಪ್ರಭಾವದ ಬಗ್ಗೆ ತನಿಖೆ ನಡೆಸ್ತಾ ಇದ್ರು. ಈ ಬಗ್ಗೆ ಈಗಾಗಲೇ ಒಂದು ಬಿ ರಿಪೋರ್ಟ್ ಅನ್ನು ಸಲ್ಲಿಕೆ ಮಾಡ್ತಾ ಇದೀವಿ ಅಂತೇಳಿ ಆ ದೂರುದಾರ ಸ್ನೇಹ ಕೃಷ್ಣ ಅವರಿಗೆ ಒಂದು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಅವರಿಗೆ ಒಂದು ವಾರಗಳ ಕಾಲ ಅವಕಾಶವನ್ನು ಕೊಟ್ಟಿದ್ದಾರೆ ಆಕ್ಷೇಪಣೆ ಸಲ್ಲಿಸೋದಕ್ಕೂ ಕೂಡ. ಈ ಬಗ್ಗೆ ಮಾತಾಡೋದಕ್ಕೆ ಜೊತೆಗೆ ದೂರುದಾರ ವಿರುದ್ಧ ಸ್ನೇಹ ಕೃಷ್ಣ ಅವರ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಬಹಳ ಪ್ರಮುಖವಾಗಿ ಇವತ್ತು ಒಂದು ನೋಟಿಸ್ ಕೊಟ್ಟಿದ್ದಾರೆ. ಬಹಳ ಏನಂತೀರಾ ಸರ್ ನೋಟಿಸ್ ಬಗ್ಗೆ?
ಸರ್, ಅಲ್ಲಿ ಲೋಕಾಯುಕ್ತದವರು ಯಾವ ರೀತಿ ಕರ್ತವ್ಯ ನಿರ್ವಹಿಸಿದ್ದಾರೆ, ಯಾವ ರೀತಿ ತಮ್ಮ ಆತ್ಮಸಾಕ್ಷಿಯನ್ನು ಮಾರ್ಕೊಂಡಿದ್ದಾರೆ, ಆ siddaramaiah ಕೃಪಾ ಕಟಾಕ್ಷಕ್ಕೆ ಒಳಗಾಗಬೇಕು ಅನ್ನೋ ಕಾರಣದಿಂದ ಯಾವ ರೀತಿ ಸುಳ್ಳು ವರದಿಯನ್ನು ತಯಾರು ಮಾಡಿದ್ರೆ ಅಲ್ಲಿ ನನ್ನ ನೋಟಿಸ್ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆ ಒಂದು IPS ಅಧಿಕಾರಿಗೆ ಒಂದು ಸಾಮಾನ್ಯ ಜ್ಞಾನನೂ ಇಲ್ಲ. ಅಂದರೆ ತನಿಖೆ ಪೂರ್ಣಗೊಳ್ಳೋದು ಯಾವಾಗ, ಅಂತಿಮ ವರದಿ ಸಲ್ಲಿಸೋದು ಯಾವಾಗ ಅನ್ನೋದು ಗೊತ್ತಿಲ್ಲದ ರೀತಿಯಲ್ಲಿ ಆ ಒಂದು ನೋಟಿಸ್ ಕೊಟ್ಟಿರೋಂಥದ್ದು. ಅವ್ರು ಕೊಟ್ಟಿರೋ ನೋಟಿಸಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ತನಿಖೆ ಇನ್ನೂ ಮುಂದುವರಿತೀವಿ ಅಂತೇಳಿ. ಸೊ ಹಂಗಾರೆ ತನಿಖೆ ಮುಗಿದಿಲ್ಲ ಅಂತ ಅರ್ಥ ಆಯಿತು. ಸೊ ಅವರಲ್ಲಿ ಸ್ಪಷ್ಟ ಬರುತ್ತಾರೆ, CRPC 173(8) ಪ್ರಕಾರ ನಮ್ಮ ತನಿಖೆ ಮುಂದುವರಿಸ್ತದೆ. ಆ CRPC 173(8) ಅನ್ನೋದು ಏನೂ ಗೊತ್ತಿಲ್ಲ ಅವ್ರಿಗೆ. ಆ ನಿಯಮ ಸ್ಪಷ್ಟವಾಗಿ ಏನು ಹೇಳುತ್ತಂದರೆ, ಅಂತಿಮ ವರದಿ ಸಲ್ಲಿಸಿದ ನಂತರ ಹೆಚ್ಚುವರಿಯಾಗಿ ಸಾಕ್ಷಿ ದೊರೆತಾಗ ಆ ನಿಯಮದಡಿ ತನಿಖೆ ಮುಂದುವರಿಸಬೇಕಾಗತ್ತೆ. ಇವ್ರು ತನಿಖೆ ಅಂತಿಮ ವರದಿನೇ ಸಲ್ಲಿಸಿಲ್ಲ, ಅದಕ್ಕಿಂತ ಮುಂಚೆಗೆ 173 ಸಬ್ ಕ್ಲಾಸ್ 8 ಪ್ರಕಾರ ತನಿಖೆ ಮುಂದುವರಿಸ್ತಾನೆ ಅಂತ ಹೇಳ್ತಾರೆ.
ಬಹಳ ಪ್ರಮುಖವಾಗಿ ಸರ್, ನೀವು ಕೂಡ ಸಾಕಷ್ಟು ದಾಖಲೆಗಳ ಸಲ್ಲಿಕೆ ಮಾಡಿದಿರಿ ಸರ್. ಸಿಎಂ ಅವರು 14 ಸೈಟ್ಗಳ ವಿಚಾರವಾಗಿ ಪ್ರಭಾವ ಇದೆಯಾ ಇಲ್ಲೋ ಬಗ್ಗೆ ತನಿಖೆ ನಡೀತಾ ಇತ್ತು. ಈಗ ಸ್ಪಷ್ಟವಾಗಿ ಒಂದು ಬಿ ರಿಪೋರ್ಟ್ ಕೊಡ್ತಾ ಇರುವಂಥದ್ದು ಅವರ ಪ್ರಭಾವ ಇಲ್ಲ ಅಂತೇಳಿ.
ಸರ್, ಇಲ್ಲಿ ನನಗೆ ನಗಬೇಕೋ ಅಳಬೇಕೋ ಅನ್ನೋ ಗೊತ್ತಾಗ್ತಿಲ್ಲ ಸರ್. ಆರೋಪಿಗಳೇ ನಮ್ಮ ವಿರುದ್ಧ ಸಾಕಷ್ಟು ಸಾಕ್ಷ್ಯಗಳಿದೆ, ನಾವು ಶಿಕ್ಷೆಗೆ ಒಳಗಾಗ್ತೀವಿ ಅನ್ನೋ ಭಯದಲ್ಲಿ ನಾವು ದೂರು ದಾಖಲು ಮಾಡೋದು 3 ದಿನದಲ್ಲಿ ನಿವೇಶನ ವಾಪಸ್ ಕೊಟ್ರಂಥದ್ದು. ಅದಕ್ಕಿಂತ ಮುಂಚೆ ಇಡೀ ರಾಜ್ಯ ಜನ ಗಮನಿಸಿತ್ತು, ನಾವು ಕಾನೂನುಬದ್ಧವಾಗಿ ನಿವೇಶನ ಪಡೆದಿದ್ದೀವಿ, ಅದ್ರ ಮೌಲ್ಯ 62 ಕೋಟಿ ರೂಪಾಯಿ ಆಗುತ್ತೆ, 62 ಕೋಟಿ ಕೊಟ್ಬಿಟ್ಟು ನಾವು ನಿವೇಶನ ಕೊಡ್ತೀವಿ ಅಂತ ಹೇಳ್ತಿದ್ದವರು. ನಾನು ದೂರು ದಾಖಲು ಮಾಡಿದ 3 ದಿವಸದಲ್ಲಿ ನಿವೇಶನ ಕೊಡ್ತಾರೆ ಅಂತಂದರೆ, ನಾನು ಸ್ಪಷ್ಟ ಸಾಕ್ಷ್ಯ ಇಟ್ಕೊಂಡು ದೂರು ಕೊಟ್ಟಿದ್ದೆ, ಅವ್ರಿಗೆ ಗೊತ್ತಾಗಿತ್ತು, ಆದರೆ ತನಿಖಾಧಿಕಾರಿಗೆ ಗೊತ್ತಾಗಿಲ್ಲ. ಇದು ಎಂಥ ವಿಪರ್ಯಾಸ ನೋಡಿ. ಆರೋಪಿಗಳು ಗೊತ್ತಾಗಿರೋ ವಿಚಾರ ತನಿಖಾಧಿಕಾರಿಗೆ ಗೊತ್ತಾಗಿಲ್ಲ.
siddaramaiah ಪ್ರಾರಂಭದಲ್ಲಿ ಹೇಳ್ತಾ ಇದ್ರು ನಾನು ಯಾವುದೇ ರೀತಿಯ ತಪ್ಪುಗಳು ಮಾಡಿಲ್ಲ ಅಂತೇಳಿ ಸರ್.
ಸರ್, ತಪ್ಪು ಮಾಡಲ್ಲ ಯಾಕೆ ಸರ್ ದೂರು ದಾಖಲೆ ಮಾಡ್ತೀನಿ 3 ದಿವಸದಲ್ಲಿ 14 ನಿಮಿಷ ವಾಪಸ್ ಕೊಡ್ತಿದ್ರು? ಅದೆಲ್ಲ ಗೊತ್ತಾಗುತ್ತೆ.
ಅಂದರೆ ನಿಮ್ಮ ಹೋರಾಟ ನಿಲ್ಲದು ಸರ್ ಮುಂದಿನ ದಿನಗಳಲ್ಲಿ?
ಖಂಡಿತನೇ ಸರ್. ಇದಕ್ಕಿಂತ ಇನ್ನು ಇದುವರೆಗೂ ಏನು ನಾನು ಉತ್ಸಾಹದ ಹೋರಾಟ ಮಾಡ್ತಿದ್ದೆ, ಇದಕ್ಕಿಂತ ಹೆಚ್ಚಿನ ಉತ್ಸಾಹದಿಂದ ನಾನು ಹೋರಾಟವನ್ನು ಮುಂದುವರಿಸ್ತೀನಿ.
ಇದಿಷ್ಟು ದೂರುದಾರರಾದಂತಹ ಸ್ನೇಹಮಯಿ ಕೃಷ್ಣ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಂಜೆ ಜೊತೆಗೆ ವಿನೋದ್ ಪಡ್ವಾರ, Republic Kannada, Mysuru.
CM ಕುರ್ಚಿಯನ್ನೇ ಅಲ್ಲಾಡಿಸಿದ್ದ ಮುಡಾ ಸೈಟ್ ಹಗರಣದಲ್ಲಿ ಲೋಕಾಯುಕ್ತ ಗುಡ್ ನ್ಯೂಸ್ ಕೊಟ್ಟಿದೆ ಮುಖ್ಯಮಂತ್ರಿಗಳಿಗೆ. siddaramaiah ಹಾಗೂ ಕುಟುಂಬಕ್ಕೆ ಲೋಕಾವರದಿ ಕ್ಲೀನ್ ಚಿಟ್ ನೀಡಿದೆ. ಹಾಗಿದ್ರೆ ಇದಿಲ್ಲಿಗೆ ನಿಂತೋಯ್ತಾ ಅಥವಾ ಇನ್ನು ಮುಂದೆ ಕೂಡ ಇದೆಯಾ? ಬಿ ರಿಪೋರ್ಟ್ ಹಾಕಲಾಗತ್ತಾ? ಬನ್ನಿ, ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಮುಡಾ ಕೇಸ್ನಲ್ಲಿ siddaramaiahಗೆ ಗುಡ್ ನ್ಯೂಸ್. ಸಿಎಂ ಕುಟುಂಬಕ್ಕೆ ಕ್ಲೀನ್ ಚಿಟ್ ಕೊಟ್ಟ ಲೋಕಾಯುಕ್ತ. ಈ ಮುಡಾ CM Siddaramaiah ಅವರ ಮೂಡ್ ಆಫ್ ಮಾಡಿತ್ತು. ಹೋದಲ್ಲಿ ಬಂದಲ್ಲಿ ಈ ಅಕ್ರಮ ಸೈಟ್ ಕೇಸು ಒಂದು ರೀತಿ ಸಿಂಹ ಸ್ವಪ್ನವಾಗಿತ್ತು. ಆದರೆ ಈಗ ಈ ಮುಡಾ ಕೇಸ್ನಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದೆ. ಮುಡಾ ತನಿಖೆಗೆ ಇಳಿದಿದ್ದ ಲೋಕಾಯುಕ್ತ ಮುಡಾ ಅಧಿಕಾರಿಗಳ ಜನ್ಮ ಜಾಲಾಡಿತ್ತು. ಸೈಟ್ ಹಗರಣದ ಪಿನ್ ಟು ಪಿನ್ ಡೀಟೇಲ್ಸ್ ಪಡೆದು ಸಿದ್ಧಪಡಿಸಿದ್ದ ವರದಿ.